ಎಲ್ಲರಿಗೂ ಶುಭ ಸಂಜೆ. ಇಂದು ನಾವು ಮಿಲನ ಫೌಂಡೇಶನ್ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಎಂದು ಹೇಳುತ್ತಾ, ನಮ್ಮ ಆರಾಧ್ಯ ದೇವರಾದ ಎಲ್ಲರಿಗೆ ಹಣೆ ಮನೆದು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನನ್ನ ಎಲ್ಲ ಬಂಧು ಬಳಗದವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಯಾದ ಪ್ರಾರ್ಥನಾ ಗೀತೆಯ ಮೂಲಕ ಈ ಕಾರ್ಯಕ್ರಮವನ್ನ ನಡೆಸಿಕೊಡಬೇಕೆಂದು ಅಮೂಲ್ಯ ರಾವಳ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ. ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ. ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಸಿದ್ಧಿಪ್ರದಾಯಕ ಗಣನಾಥ, ಸಿದ್ಧಿಪ್ರದಾಯಕ ಗಣನಾಥ. ಸರ್ವಶಕ್ತಿಯು ನೀನೇ, ಸಿದ್ಧಿಪ್ರದಾಯಕ ನೀನೇ. ನಿನ್ನನು ನಂಬಿದವರಿಗೆ ನೀನು ವರವನು ಬೇಡುವೆ. ಸರ್ವಶಕ್ತಿಯು ನೀನೇ, ಸಿದ್ಧಿಪ್ರದಾಯಕ ನೀನೇ.
ನೆನೆಸಿದಂತಹ ಅಮೂಲ್ಯ ರಾವಳ್ ಇವರಿಗೆ ಧನ್ಯವಾದಗಳು. ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಹೇಳುತ್ತಾ ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭಿಸೋಣ. ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗುರು ಹಿರಿಯರು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಗುರು ಹಿರಿಯರಿಗೆ.
ಧನ್ಯವಾದಗಳು. ಆದ ಶ್ರೀ ಶಂಕರಪ್ಪಜ್ಜ ಬೈಲಹೊಂಗಲಿ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರುತ್ತಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಲಕ್ಷ್ಮೀ ಬಾಲಂಡಿ ಅವರು ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿ ಸ್ಥಾನವನ್ನು ಅಲಂಕರಿಸಿದ ಶ್ರೀ ಶಿವಾನಂದ್ ಕಂದಗಲ್ ಸರ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಹ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀದೇವಿ ಅಚನೂರ್ ಮೇಡಮ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಇವರ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ರೆಡ್ಡಿ ಅವರು ಪುಷ್ಪವನ್ನು ನೀಡಬೇಕೆಂದು. ಅವರಿಗೆ ಜ್ಯೋತಿ ಅಚನೂರ್ ಅವರ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಮ್ಮಿಕೊಂಡಿದ್ದ ಲಕ್ಷ್ಮೀ ಬಾಲಂಡಿ ಅವರು ಈ ಕಾರ್ಯಕ್ರಮದ ಕುರಿತು ನಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನೀವೆಲ್ಲಾರು ಅನ್ಕೊಂಡಿರ್ಬೇಕು, ಈಗ ಎಲ್ಲಾರು ಇಷ್ಟು ಜನರನ್ನ ಇಲ್ಲೆಲ್ಲ ಇದು ಎದಕ್ ಸೇರ್ಸಾಳು, ಮಿಲಾನ್ ಅಂದ್ರೆ ಏನಂತ. ಈಗ ಮಿಲಾನ್ ಅನ್ನೋದು ಒಂದು ಸಂಸ್ಥೆ ಐತಿ. ಆ ಸಂಸ್ಥೆ ಒಳಗ ನಾ ಗರ್ಲ್ ಐಕಾನ್ ಆಗಿ ಸೆಲೆಕ್ಟ್ ಆಗೀನಿ. ಈಗ ಹೆಣ್ಮಕ್ಳಿಗೆ ಬಹಳ ದೌರ್ಜನ್ಯಗಳು ನಡೆಯತ್ತಾವು. ಬಾಲ್ಯ ವಿವಾಹ ಆಗಿರ್ಬೋದು, ಬಾಲ್ಯ ಕಾರ್ಮಿಕತೆ ಆಗಿರ್ಬೋದು, ಮತ್ತ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡತ್ತಾರ. ಅದನ್ನೆಲ್ಲ, ಆ ಎಲ್ಲ ಸಮಸ್ಯೆಗಳನ್ನ ತಡೆಗಟ್ಟಾಕ ಈ ಮಿಲಾನ್ ಸಂಸ್ಥೆ ಸಹಾಯವನ್ನ ಮಾಡಾಕತೈತಿ. ಈ ಮಿಲಾನ್ ಸಂಸ್ಥೆ 2007ರಾಗ ಅಸ್ತಿತ್ವಕ್ಕೆ ಬಂದೈತಿ. ಈ ಮಿಲಾನ್ ಸಂಸ್ಥೆ 2007ರಾಗ ಅಸ್ತಿತ್ವಕ್ಕೆ ಬಂದೈತಿ. ಇದ್ರ ಫೌಂಡರ್ ಯಾರ್ದಾರಪ್ಪ ಅಂದ್ರ ಧೀರೇಂದ್ರ ಪ್ರತಾಪ್ ಸರ್ ಅಂತ ಹೇಳಿ. ಇದ ಕರ್ನಾಟಕದಾಗ 2017ರಾಗ ಅಸ್ತಿತ್ವಕ್ಕೆ ಬಂದೈತಿ. ಇದ ಸಮಾಜ ಅಭಿವೃದ್ಧಿ ಮಾಡುವ ಒಂದು ಸಂಸ್ಥೆ ಆಗೈತಿ. ಇದ 18 ವರ್ಷದ ಎಲ್ಲಾ ಬಾಲಕಿಯರಿಗೆ ಸಮಾಜದಲ್ಲಿ ನಾವು ಯಾವ ರೀತಿಯಾಗಿ ಇರ್ಬೇಕು, ಸುರಕ್ಷಿತ, ಆರೋಗ್ಯವಂತ ಮತ್ತು ವಿದ್ಯಾವಂತ ಸಮಾಜವನ್ನ ಸೃಷ್ಟಿ ಮಾಡುವಲ್ಲಿ ಮಿಲಾನ್ ಬಾಲಕಿಯರಿಗೆ ಮಹತ್ವಪೂರ್ಣವಾಗಿ ಸಹಾಯವನ್ನು. ಮಿಲಾನ್ ಫೌಂಡೇಶನ್ ಕಳೆದ 17 ವರ್ಷಗಳಿಂದ ಭಾರತದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಬಾಲಕಿಯರ ಸಬಲೀಕರಣದ ಮೇಲೆ ಗಮನ ಕೇಂದ್ರೀಕರಿಸುತ್ತಿದೆ. ಪ್ರಸ್ತುತ ಈ ಸಂಸ್ಥೆಯ ಕಾರ್ಯಕ್ಷೇತ್ರವು ಮೂರು ರಾಜ್ಯಗಳಲ್ಲಿದೆ: ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಮತ್ತು ಕರ್ನಾಟಕ. ಇನ್ನೂ ಬೇರೆ ಸ್ಥಳಗಳಲ್ಲಿ ಅಭಿವೃದ್ಧಿ ಹೊಂದಲು ಮತ್ತು ಬಾಲ್ಯ ವಿವಾಹ ಅಂದ್ರ ಏನ? ಬಾಲ್ಯ ವಿವಾಹದ ಪ್ರಯೋಜನ, ಬಾಲ್ಯ ವಿವಾಹದಿಂದ ಆಗುವ ಪ್ರಯೋಜನಗಳೇನ? ಬಾಲ್ಯ ವಿವಾಹ ಸುಳಿವು ಸಿಕ್ಕ್ರ ನಾವು ಯಾರಿಗ್ ದೂರು ನೀಡಬೇಕು? ಫಸ್ಟ್ ಆಫ್ ಆಲ್, ಬಾಲ್ಯ ವಿವಾಹ ಅಂದ್ರ 21 ವರ್ಷದ ಒಳಗಿನ ಹುಡುಗ ಮತ್ತು 18 ವರ್ಷದ ಒಳಗಿನ ಹುಡುಗಿ, ಇವರಿಬ್ಬರಲ್ಲೂ ಯಾರ ವಯಸ್ಸು ಕಡಿಮೆ ಇರ್ತೈತಿ ಅವ್ರಿಗೆ ಮದ್ವೆ ಮಾಡಕತ್ರ ಅದಕ್ಕೆ ಬಾಲ್ಯ ವಿವಾಹ ಅಂತಾರ. ಬಾಲ್ಯ ವಿವಾಹ ತಡೆಗಟ್ಟುವ, ಬಾಲ್ಯ ವಿವಾಹದಿಂದ ಆಗುವ ದುಷ್ಪರಿಣಾಮಗಳಿಗೂ ಅವರ ಬಲಿ ಆಕಾರ ಮತ್ತ ಇದರಿಂದ ಮಕ್ಕಳ ಹಕ್ಕುಗಳಿಂದ ಅವರು ವಂಚಿತರಾಕಾರು. ಲೈಂಗಿಕ ಸಮಸ್ಯೆಗಳಾದ HIV ಮತ್ತ ಏಡ್ಸ್ ರೋಗಗಳಿಗೂ ಸಹ ಗುರಿ ಆಕಾರ. ಮತ್ತ ಬಾಲ್ಯ ವಿವಾಹದಲ್ಲಿ ತಪ್ಪಿತಸ್ಥರು ಯಾರಪ್ಪ ಅಂದ್ರ ಬಾಲ್ಯ ವಿವಾಹನ ನಡೆಸುವಂತಹ ಅಲ್ಲಿ ನಿರ್ವಹಿಸುವ ಆಗಿರ್ಬೋದು, ಇದ್ರಾಗ ಎಲ್ಲರೂ ತಪ್ಪಿತಸ್ಥರೇ. ಮತ್ ಬಾಲ್ಯ ವಿವಾಹ ನಡ್ಸಾಕತ್ರ ಅದಕ್ಕೆ ಶಿಕ್ಷೆ ಏನಪ್ಪಾ ಅಂದ್ರ 2 ವರ್ಷಗಳ ಕಾಲ ಕಠಿಣ ಜೈಲು ವಾಸ ಇರ್ತೈತಿ ಮತ್ತ 1 ಲಕ್ಷದ ರೂಪಾಯಿ ದಂಡ ವಿಧಿಸಲಾಕೈತಿ. ಕೆಲವೊಮ್ಮೆ ಎರಡನ್ನೂ ವಿಧಿಸ್ಬೋದು. ಇದಕ್ಕೆ ಯಾವುದೇ ಯಾವುದೇ ಕಾರಣದಂತಹ ಜಾಮೀನ್ ಸಹ ಇರಂಗಿಲ್ಲ. ಮತ್ತ ಇದನ್ನ ತಡೆಗಟ್ಟುವ ಅಧಿಕಾರಿಗಳು ಯಾರಪ್ಪ ಅಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಇಂಥ ಮುಂತಾದ.
ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು.
ಸಭೆಯಲ್ಲಿ ಭಾಗಿಯಾದ ಎಲ್ಲ, ಮುಖ್ಯವಾಗಿ ಯುವತಿಯರು, 12ರಿಂದ 19 ವರ್ಷದ ಯುವತಿಯರು ಹಾಗೂ ಅವರ ಪಾಲಕರು, ಇದು ಒಂದು ಬಹಳ ಮುಖ್ಯವಾದ ಸಂಗತಿ ಏನೆಂದರೆ, ಇಷ್ಟು ಸವಿಸ್ತರವಾಗಿ ಅವರು ಹೇಳಿದ್ರು ಇನ್ನ ಫೌಂಡೇಶನ್ ಪ್ರೋಗ್ರಾಮ್ ಅನ್ನೋದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಅಂದ್ರೆ ಅವ್ರಿಗೆ ಯಾವುದೇ ಇದರಿಂದ ಬಿಸ್ನೆಸ್ ಮಾಡಿ ಪ್ರಾಫಿಟ್ ತಗೊಳ್ಳುವಂಥ ಉದ್ದೇಶ ಇಲ್ಲ. ಅವ್ರದ್ದು ಪ್ರೋಗ್ರಾಮ್ದ ಅಜೆಂಡಾ ಏನಂದ್ರೆ, ಅವ್ರದ್ದು ಉದ್ದೇಶ ಏನಂದ್ರೆ, mainly they are focusing on girl ages from 12 to 18. ಅಂದ್ರೆ 12ರಿಂದ 19 ವರ್ಷದ ಏನು ಮಹಿಳೆಯರು, ಯುವತಿಯರದಲ್ಲ, ಅವ್ರ ಮೇಲೆ ಅವರು ಮುಖ್ಯವಾದ ಗಮನ ಹರಿಸಿ ಒಂದಿಷ್ಟು ಅದನ್ನು ಅಧ್ಯಯನ ಮಾಡಿ ಈ ಫೌಂಡೇಶನ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಇದು ಹೆಚ್ಚು ಕಡಿಮೆ ನನ್ನ ತಿಳಿದ ಮಟ್ಟಿಗೆ ಮೂರು ದೇಶದಲ್ಲಿ ಸ್ಟಾರ್ಟ್ ಇದೆ, ಉಗಾಂಡ ಮತ್ತು ಭಾರತ ಮತ್ತು ಅಮೇರಿಕ. ನೋಡ್ರಿ, ಅಮೇರಿಕ ಅಂದ್ರೆ ನಾವೆಲ್ಲರೂ ಹುಟ್ಟಿರುವಂಗಿದೆ, ಬಟ್ ಅಲ್ಲಿ ಆದರೂ ಅವ್ರು ಏನು ಹೇಳಿರಲ್ಲ ಆ ಪಿಡುಗ ಇನ್ನೂ ತಪ್ಪಿಲ್ಲ. ಸೊ ಅದಕ್ಕೆ ಅವ್ರು ಏನು ಮಾಡಿದಾರೆ ಅಂದ್ರೆ, they are ಇಂಪೋರ್ಸಿಂಗ್ ಅಂದ್ರೆ ಅವ್ರು ಏನು ಮಾಡ್ತಿದ್ದಾರೆ ಅಂದ್ರೆ, ಇದ್ರ ಬಗ್ಗೆ ತಿಳುವಳಿಕೆ ಬೇಕಾಗಿತ್ತು. ಫಸ್ಟ್ ಆಫ್ ಆಲ್, ಮಿಲನ ಫೌಂಡೇಶನ್ ಅನ್ನೋದು ಅದರ ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಅಂದ್ರೆ ಅವ್ರು ಈಗ ಯಾರು ಅದ್ರ ಬಗ್ಗೆ ಮಾಹಿತಿ ಇರ್ತೈತೆ, ಅದನ್ನೆಲ್ಲ ಈಗ ಸರ್ಕಾರ ಎಷ್ಟೇ ಸವಲತ್ತು ಕೊಟ್ಟರು ಅವು ಸರಿಯಾಗಿ ರೀಚ್ ಆಗ್ತಿಲ್ಲ ಎಷ್ಟೋ ಬಡ ಮಕ್ಕಳಿಗೆ. ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿಲ್ಲ ಅಂತ ಹೇಳಿ ಇವರು ತಮ್ಮ ಸ್ವಂತ ದುಡ್ಡಿನಿಂದ, ಇದು ಯಾರು ಗೌರ್ಮೆಂಟಿಂದ ಫಂಡ್ ಬರಲ್ಲ, ಅವರೇ ದುಡ್ಡು ಹಾಕಿ ಮಾಡಿರುವಂಥ ಆರ್ಗನೈಸೇಷನ್. ಆಮೇಲೆ ಇದರ ಮುಖ್ಯ ಉದ್ದೇಶ 12ರಿಂದ 19 ವರ್ಷದ ಹುಡುಗಿಯರಿಗೆ ಅವ್ರು ಏನೇನು ಸಮಸ್ಯೆಗಳನ್ನ ಎದುರಿಸ್ತಾರಲ್ಲ, ಅದರ ಕಡೆ ಗಮನ ಹರಿಸಿ ಅದನ್ನ ಸಮಸ್ಯೆ ಬಗೆಹರಿಸ್ಬೇಕು ಅನ್ನೋದು ಅವ್ರ ಮುಖ್ಯ ಉದ್ದೇಶ. ಇದು ಗರ್ಲ್ ಐಕಾನ್ ಅನ್ನೋದು ಅವ್ರದ್ದೊಂದು ಅದರೊಳಗೆ ಸಬ್ ಪ್ರೋಗ್ರಾಮ್ ಗರ್ಲ್ ಐಕಾನ್. ಅವರು 2015ರಲ್ಲಿ, ಇದು ಹೆಚ್ಚು ಕಡಿಮೆ 7 ವರ್ಷದ ಕೋರ್ಸ್ ಇದು. ಅವ್ರು ಇಷ್ಟು ಗ್ರ್ಯಾಂಡ್ ಸಕ್ಸಸ್ ಆಗಿದ್ದಾರೆ ಅಂದ್ರೆ, ಅದನ್ನ ನಾನು ಸರ್ಚ್ ಮಾಡಿ ನೋಡಿದಾಗ ನನಗೆ ಡೌಟ್ ಇತ್ತು, ಇದೇನಪ್ಪ. ಆಕಿ ಲಕ್ಷ್ಮೀ ಬಾಳಗಂಡಿ ನನಗೆ ಬಂದು ಕೇಳಿಳು, ಮಾಮ ಇದು ಯೂತ್ ಐಕಾನ್ ಅಂತ ಮಿಲಾನ್ ಬಂದಿದೆ, ಇದು ಸ್ಕಾಲರ್ಶಿಪ್ ಅಂತ ಬಂದೈತಿ, ಇದು ನನಗೇನು ಗೊತ್ತಾಗವತ್ತಂದ್ರು. ಇದು ಎಷ್ಟರ ಮಟ್ಟಿಗೆ ನಾವು ಅವ್ರನ್ನ ಡೌಟ್ ಪಟ್ಟಿವಿ ಅಂದ್ರೆ, ಅದೇನು ಇರ್ಲಿ ಬಿಡೋ ನೋಡೋಣ ಅಂತಂದಿದ್ನೆ, ನೆಗ್ಲೆಕ್ಟ್ ಮಾಡಿ. ಆಮೇಲೆ ನಾವು ಸರ್ಚ್ ಮಾಡಿ ನೋಡಿ ಎಲ್ಲ ಆಕಿಗೆ ಸಜೆಷನ್ ಕೊಟ್ಟೆ, ಹೋಗು ಅಟೆಂಡ್ ಆಗು ನೋಡೋಣ ಅಂತೇಳಿ. ಬಟ್ ಅದ್ರದ್ದು ಅಜೆಂಡಾ ಭಾಳ ಚಲೋ ಇದೆ. ಯಾಕಂದ್ರೆ ಅವ್ರು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಲುಪ್ಸಕ್ಕೆ ಪ್ರಯತ್ನ ಮಾಡತ್ತಾರ. ಅವ್ರ ಅಜೆಂಡಾ ಏನು ಅನ್ನೋದು. ಆಕೆ ಏನು ಹೇಳಿರಲ್ಲ ಅದಕ್ಕಿಂತ ಇನ್ನೂ ಮೀರಿದಾವ ಪ್ರತಿಯೊಂದು ವ್ಯಕ್ತಿಗೆ. ಅಂದ್ರೆ ಎಸ್ಪೆಷಲಿ 12ರಿಂದ 19 ವರ್ಷದ ಮಕ್ಕಳು ಏನು ಯುವತಿಯರು ಫೇಸ್ ಮಾಡ್ತಿದಾರಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಅವರು ಇದನ್ನ ಕಾಂಟ್ರಿಬ್ಯೂಷನ್ ಮಾಡತ್ತಾರ. ಅವರು ನಿಮ್ಮ ಸಂಬಂಧ, ನಿಮ್ಮ ಮಕ್ಕಳು ಚಲೋ ಇರಲಿ ಅನ್ನೋ ಸಂಬಂಧ ಅವರು ರೊಕ್ಕ ಹಾಕೋದಲ್ದ, ಯಾರ್ಯಾರ ಹತ್ರ ದುಡ್ಡಿದೆ ನಮಗೆ ಹೆಲ್ಪ್ ಮಾಡ್ರಿ, ನಾವು ಹಿಂಗೆ ಮಾಡಾಕತ್ತೀವಿ ಅಂತ ಅವ್ರು ಹೋಗಿ ದುಡ್ಡು ಇಸ್ಕೊಂಡು ಈ ರೀತಿ ಮಕ್ಕಳಿಗೆಲ್ಲ ಆರ್ಗನೈಸ್ ಮಾಡ್ತಾರಂದ್ರೆ, ನಮ್ಮ ಮಕ್ಕಳ ಸಂಬಂಧ ಅವ್ರು ಮಾಡಾಕತ್ತಾರಂದ್ರೆ ನಾವು ಇದನ್ನ ಬಾಜು ಮಕ್ಕಳಿಗೆ ನಾವು ಮೆಸೇಜ್ ಕಳ್ಸೋದು ಭಾಳ ಇಂಪಾರ್ಟೆಂಟ್. ಆಮೇಲೆ ಇದು ಹೆಚ್ಚು ಕಡಿಮೆ ನಾವು ಎಷ್ಟೇ ನಿಮಗೆ ತಿಳಿದ ಮಟ್ಟಿಗೆ ಹೆಚ್ಚು ಕಡಿಮೆ ಬಾಲ್ಯ ವಿವಾಹ ಹೋಗೈತಿ ಅನ್ನೋ ಮಟ್ಟಿಗೆ ನಾವು ತಿಳ್ಕೊಂಡ್ಬಿಟ್ಟಿವಿ. ಬಟ್ ನಮ್ಮ ಇಡೀ ಜಗತ್ತಲ್ಲಿ ಹೆಚ್ಚು ಕಡಿಮೆ 2 ಸೆಕೆಂಡಿಗೆ ಒಂದು ಹುಡುಗಿಗೆ ಫೋರ್ಸ್ ಮಾಡ್ತಾರೆ. 2 ಸೆಕೆಂಡಿಗೆ ಒಂದು ಹುಡುಗಿ ಬಾಲ್ಯ ವಿವಾಹ ಆಗತೈತಿ ಇನ್ನಾದ್ರೂ. ಬಟ್ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ಇದು ಎಷ್ಟು ಡೇಂಜರ್ ನೋಡ್ರಿ. ಒಂದು ನಮಗೆ ಆಗಿಲ್ಲ ಅಂತ ಅನಿಸ್ತಿದೆ. ಎವ್ರಿ ಸೆಕೆಂಡ್, 1 ಸೆಕೆಂಡ್ಗೆ ಒಂದು ಬಾಲ್ಯ, 2 ಸೆಕೆಂಡ್.
ಸಾಕ್ಷಿ ಮುಲ್ಕುಂದ್ ಇವರು Mahalingpur. ಇವರು ಈಗ ಐಕಾನ್ ಮಿಲಾನ ಫೌಂಡೇಶನ್ ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ವೇದಿಕೆಯ ಮೇಲೆ ಆಸೀನರಿರುವ ಗಣ್ಯರಿಗೆ ಹಾಗೂ ಪೋಷಕರಿಗೆ ಮಧ್ಯಾಹ್ನದ ಶುಭಾಶಯಗಳನ್ನು ಕೋರಿ. ಮಿಲಾನ್ ಒಳಗೆ ಸೆಲೆಕ್ಟ್ ಆಗಿದ್ನಿ. ಮಿಲಾನ್ ಜರ್ನಿ ಹೆಂಗೈತಂದ್ರ, ಫಸ್ಟಿಗೆ ಅವರು ಕಾಲ್ ಮಾಡ್ತಾರ. ನೀವ್ ಅಂತೀರಿ ಯಾಕೆ ಕಾಲ್ ಮಾಡ್ತಾರ ಬಿಡು ಅಂದ್ರ, ಅವರು ಮೂರ್ನಾಲ್ಕು ಸಾರಿ ಕಾಲ್ ಮಾಡ್ತಾರ. ಇಲ್ಲ ಇಲ್ಲ, ನೀವು ಕೇಳ್ತೀರಿ, ಏನಂತ ಕೇಳ್ತೀರಿ? ಅವರು ಫಸ್ಟಿಗೆ ಕ್ವಶನ್ ಕೇಳ್ತಾರೆ. ಬಾಲ್ಯ ವಿವಾಹ ಆಗಿರ್ಬೋದು, ಹೆಣ್ಮಕ್ಳನ್ನ ಯಾಕೆ ಅವ್ರು ಇಟ್ಕೊಂಡಿರ್ಬೇಕು? ಹೆಣ್ಮಕ್ಳಂದ್ರ ಗಂಡ್ ಮಕ್ಕಳು ಎಲ್ಲಾರು ಹೊರಗೆ ತಿರ್ಗಾಡ್ತಾರ, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತೈತಿ. ಹೆಣ್ಮಕ್ಳು ತಮ್ಮ ಅಡಿಗೆ ಮನೆ ಆತು, ಸ್ಕೂಲ್ ಆತು, ಬರೀ ಇಷ್ಟೇ ಇರ್ತಾರು. ಸಮಾಜದೊಳಗ ಎದ್ ನಿಂತ್ ಮಾತಾಡ್ಬೇಕು. ಹೆಣ್ಮಕ್ಳನ್ನ ಇಂತ ಅಭಿವೃದ್ಧಿಗೊಳ್ಸಾಕ ಇಂಥ ಮಿಲಾನ್ ಫೌಂಡೇಶನ್ ಅನ್ನೋದು ಕ್ರಿಯೇಟ್ ಮಾಡ್ಕೊಂಡಿದ್ದಾರು. ಆಲ್ಮೋಸ್ಟ್ ಇದು ಎಲ್ಲರಿಗೂ ಯೂಸ್ ಐತಿ. ನಿಮ್ ಕಡೆಯಿಂದ 1 ರೂಪಾಯಿನೂ ಖರ್ಚು ಮಾಡ್ಲಾರ್ದಂಗ. ಈಗ ಈ ಫಂಕ್ಷನ್ ಆದ್ರೂ ದುಡ್ಡು ಅವರ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ, ಬ್ಯಾಗ್ ಕೊಡ್ತಾರೆ, ಬುಕ್ಸ್ ಕೊಡ್ತಾರೆ, ಟಿ ಶರ್ಟ್ ಕೊಡ್ತಾರೆ, ಇದನ್ನೆಲ್ಲ ಕೊಡ್ತಾರೆ. ಮತ್ತ ನಿಮಗ್ 1 ರೂಪಾಯಿನೂ ಖರ್ಚಾಗುದಿಲ್ಲ. ಮತ್ ನಿಮಗ್ ಏನೋ ಆದ್ರೂ ನಿಮ್ ಮನಿ ಬಾಜು ಆಗ್ಲಿ, ಹಿಂಗ ಬಡ ಕುಟುಂಬ ಆಗಿರ್ತಾವು, ಅವ್ರಿಗೆ ಸ್ಕೂಲ್ ಫೀಸ್ ಕಟ್ಟಕ್ ಆಗ್ತಿರಂಗಿಲ್ಲ ಅಂತ ಏನಾದ್ರೂ ಇದ್ರ ಅವ್ರಿಗೆ ಇನ್ಫಾರ್ಮೇಶನ್ ಮಾಡ್ಬೋದು. ಅವ್ರಿಗೆ ಏನಾದ್ರೂ ತೊಂದರೆ ಐತಂದ್ರ ಮಿಲಾನ್ ಫೌಂಡೇಶನ್ ಅವ್ರಿಗೆ ಸಹಾಯ ಮಾಡ್ತೈತಿ. ಇನ್ನೊಂದು ಇದ್ ಯಾಕಂದ್ರ, ಇದ್ರ ಉದ್ದೇಶ ಏನಂದ್ರ, ಎಲ್ಲಾ ಹೆಣ್ಮಕ್ಳು ಬಂದು ಈಗ ನಾನು ಮಾತಾಡ್ತೀನಿ, ನಾವು ಮೊದಲು ನೀವು ಕುತ್ಕೋತಿರ್ಲ ಹಂಗ ನಾನು ಕುತ್ಕೋತೀನಿ. ಬಂದ್ ಮಾತಾಡಂದ್ರ ಏನ್ ಮಾತಾಡುದು, ಅಂಜಿಕ್ ಬರ್ತೈತಿ ಅದೆಲ್ಲ ಅಂತೀರಿ. ಆ ಮಿಲಾನ್ ಫೌಂಡೇಶನ್ ಪ್ರತಿ 15 ದಿವ್ಸಕ್ಕೊಮ್ಮೆ ನಮಗ ಟ್ರೈನಿಂಗ್ ತಗೋತಾರು ಅವರು. ಬಾಲ್ಯ ವಿವಾಹ ಆಗಿರ್ಬೋದು, ಸಮಾಜದೊಳಗೆ ಯಾವ ರೀತಿ ಆಗಿರ್ಬೇಕು, ಗಂಡು ಹೆಣ್ಣು ಭೇದ ಭಾವ ಮಾಡುದಿಲ್ಲ. ನಿಮಗೆಲ್ಲರಿಗೂ ಗೊತ್ತೈತೆ, ಸಂಜೆ ಆತಂದ್ರ ಒಟ್ಟ ಹೆಣ್ಮಕ್ಳನ್ನ ಹೊರಗೆ ಯಾಕೆ ಬಿಡುದಿಲ್ಲ ನೀವು? ಅವ್ರಿಗೆ ನೀವು ಧೈರ್ಯ ತುಂಬಬೇಕು. ಸಮಾಜ ಒಳಗ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದ್ ನಿಮ್ಗೆ ಗೊತ್ತೈತಿ, ಯಾವ ರೀತಿಯಾಗಿ ದೌರ್ಜನ್ಯ ಆಕೈತಿ. ಅದಕ್ಕೆ ಅವ್ರು ಹೋಗ್ತಾರು. ಸಾಯಂಕಾಲ ಆದ್ರೆ ಯಾಕೆ ಹೆಣ್ಮಕ್ಳು ನೀವು ಹೊರಗೆ ಬಿಡುದಿಲ್ರಿ? ಇವ್ರು ತಮ್ಮ ಹೆಣ್ಮಕ್ಳನ್ನ ಸೇಫ್ಟಿಗೋಸ್ಕರ ಅವ್ರು ಸಾಯಂಕಾಲ ಮನೆಗೆ ಇಟ್ಕೊಟ್ಬಿಡ್ತಾರೆ. ಆ ಹೆಣ್ಮಕ್ಳನ್ನ ನೀವು ಬಲಿಷ್ಠ ಮಾಡ್ಬೇಕಲ್ಲ. ಈ ರೀತಿಯಾಗಿ ಬಂದ್ರ ನೀವು ಈ ರೀತಿಯಾಗಿ ಮಾಡ್ಬೇಕು ಅನ್ನೋ ಧೈರ್ಯ ತುಂಬಬೇಕು ನೀವ. ಆ ಧೈರ್ಯ ತುಂಬಿ ಅವ್ರು ಮಾಡ್ತಾರು. ಅವ್ರಿಗೆ ಹೇಳ್ಬೇಕು, ನಿಮಗೆ ಏನಾದ್ರೂ ಆದ್ರೆ ನಾವು ಹಿಂದೆ ಸಪೋರ್ಟ್ ಇರ್ತೀವಿ, ನೀವು ಇದನ್ನ.
ಅಮೂಲ್ಯ ತೇರ್ದಾಳ್, ಸಹನಾ ಬಾಗಲ್ಮನಿ, ಅಮೂಲ್ಯ ರಾವತ್, ಸೃಷ್ಟಿ ಬಿರಡಿ, ಪ್ರಿಯಾಂಕಾ ರಾವತ್.
ಚಪ್ಪಾಳೆಯನ್ನು ತಟ್ಟಬೇಕೆಂದು.